ಬೆಳಿಗ್ಗೆ 10:30ಗೆ ಬಂದರೆ ಇವಾಗ ಲೋಡ್ ಮಾಡಿ ಬಿಲ್ ಕೊಟ್ಟವ್ರೆ. ಇದು ಇಲ್ಲಿಂದ ಯಶವಂತಪುರ, ಇಲ್ಲಿಂದ ಬಸ್ ಸ್ಟಾಪ್ ಸಿಕ್ಕೇ ಅಪ್ಪ ಬೇರೆ ಹೋಯ್ತಾ ಇದೀನಿ ಹಂಗೆ. ಚಿಪ್ಸ್ ಅಲ್ವಾ, ವೆಯ್ಟ್ಲೆಸ್ ಇರುತ್ತೆ, ಗಾಡಿ ಮೇಂಟೆನೆನ್ಸ್ ಆಗುತ್ತೆ ಅನ್ನೋ ಇದಕ್ಕೆ ಸುಮ್ಮನೆ ಎಷ್ಟು ಒಂದು ಅಮೌಂಟ್ ಫಿಕ್ಸ್ ಮಾಡಿದ್ದೀನಿ ಡೈಲಿ. ಮಾಮೂಲಿ ಮಾರ್ಕೆಟೆಲ್ಲ ಮುಗಿಸ್ಕೊಂಡು 10:30 ಅಷ್ಟೊತ್ತಿಗೆ ಅಲ್ಲಿ ಇರಬೇಕು. ಬೇರೆ ದಿನ ಏನಾದರೂ ಬೇಗ ಗಾಡಿ ಬೇಕು ಅಂದರೆ ಏನಿಲ್ಲ ಅಂದರೂ ಒಂದು 50 ಗಾಡಿ ಮೇಲಿದ್ದಾವೆ, ಸುಮಾರು ಗಾಡಿ ಇದ್ದಾವೆ ಇವ್ರದ್ದೇ ಎಲ್ಲ. ಇನ್ನು ಇಲ್ಲಿ ಅನ್ಲೋಡ್ ಮಾಡಬೇಕು, ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಎಲ್ಲಿಗಪ್ಪ ಪ್ರಯಾಣ ನಮ್ಮದು ಅಂದರೆ ಕಂಪ್ನಿ ಹತ್ರ ಹೋಗ್ತಾ ಇದ್ದೆ. ಕಂಪ್ನಿ ಇದ್ಮೇಲೆ ರೆಗ್ಯುಲರ್ ಆಗಿರುತ್ತೆ. ಯಾಕಪ್ಪ ಅಂತಂದರೆ ಅಟ್ಯಾಚ್ ಅಂದರೆ ಅಟ್ಯಾಚ್ ಏನಿಲ್ಲ, ಡೈಲಿ ಕರೀತಾ ಡೈಲಿ ಇರುತ್ತೆ, ಡೈಲಿ ಪೇಮೆಂಟ್ ಮಾತಾಡ್ಬಿಟ್ಟಿದ್ದೀನಿ. ಡೈಲಿ ಏನು ಎತ್ತ ಡೈಲಿ ಎಷ್ಟು ಓಡಿಸ್ತಾರೆ, ಇವತ್ತೇ ಫಸ್ಟ್ ಹೋಗ್ತಾ ಇರೋದು. ಬನ್ನಿ ಹೋಗಿ ಅದೇ ಮಾಮೂಲಿ ಚಿಪ್ಸ್ ಇತ್ತಲ್ಲ, ಚಿಪ್ಸು ಅದು ಇದು ಜಾಸ್ತಿ ಚಿಪ್ಸೇ, ಪೇಪರೆಲ್ಲ ಜಾಸ್ತಿ ಲೋಡ್ ಹಾಕಲ್ಲ. ಮೈನ್ ಇರೋದು ಚಿಪ್ಸ್ಗೆ ಅಂತ ಕರ್ಕೊಂಡಿರೋದು ನಾನು. ಚಿಪ್ಸ್ ಅಲ್ವಾ, ವೆಯ್ಟ್ಲೆಸ್ ಇರುತ್ತೆ, ಗಾಡಿ ಮೇಂಟೆನೆನ್ಸ್ ಆಗುತ್ತೆ ಅನ್ನೋ ಇದಕ್ಕೆ ಸುಮ್ಮನೆ ಎಷ್ಟು ಒಂದು ಅಮೌಂಟ್ ಫಿಕ್ಸ್ ಮಾಡಿದ್ದೀನಿ ಡೈಲಿ. ಮಾಮೂಲಿ ಮಾರ್ಕೆಟೆಲ್ಲ ಮುಗಿಸ್ಕೊಂಡು 10:30 ಅಷ್ಟೊತ್ತಿಗೆ ಅಲ್ಲಿ ಇರಬೇಕು. ಬೇರೆ ದಿನ ಏನಾದರೂ ಬೇಗ ಗಾಡಿ ಬೇಕು ಅಂದರೆ ಒಂದಿನ ಮುಂಚೆನೇ ಹೇಳ್ತಾರೆ, ಆವಾಗ ಹೋಗೋದು. ಈಗ ಎಷ್ಟು ಕರೆಕ್ಟಾಗಿ 10 ಗಂಟೆ, 10:06 ಹೋಗ್ತಾ ಇದ್ದೀನಿ. ಹೋಗಿ ಎಲ್ಲಿಗೆ ಹಾಕ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ಇದಕ್ಕೆ ಹಾಕ್ತಾರೆ ಯಲಹಂಕ. ಬನ್ನಿ ಹೋಗಿ ಲೋಡ್ ಮಾಡ್ಕೊಂಡು. ತುಂಬ ದಿನ ಆದಮೇಲೆ ಚಿಪ್ಸು ಇದ್ರದ್ದು ಬಾಡಿಗೆ ಹೊಡಿತಾ ಇರೋದು. ಸುಮಾರು ದಿನ ಆಯಿತು, ಒಂದು ತಿಂಗಳು ಮೇಲೆ ಆಗೋಯ್ತು ವೀಡಿಯೋ ಹಾಕಿ. ಯಾಕೆಂದರೆ ನಮ್ಮದು ಜಾಸ್ತಿ ಕಂಟೆಂಟ್ ಸಿಗ್ತಾಯಿಲ್ಲ, ಯಾಕಂದರೆ ಡೈಲಿ ಹೋಗಿದ್ದೆ ಬಾಡಿಗೆ ಹೋಗ್ತಾ ಇರ್ತೀನಲ್ಲ, ಅದರಿಂದ ನನಗೂ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಮತ್ತು ಹಾಕಿದ್ದೆ ತೋರಿಸಿದ್ದೆ ಎಷ್ಟು ದಿನ ಅಂತ ತೋರಿಸೋಣ ನಿಮಗೆ ಬೇಜಾರು ನಾನು ಬಿಟ್ಬಿಡ್ತೀನಿ ಅಂತ ನಾನು ಹಾಕೋದೇ ಬೇಡ. ಸ್ವಲ್ಪ ದಿನ ಇದನ್ನು ಒಳ್ಳೆ ಕಂಟೆಂಟ್ ಸಿಕ್ಕಿ ಒಳ್ಳೆ ಒಂದು ಇದು ಆಯಿತು ಅಂದರೆ ಮಾಡ್ತೀನಿ. ಮಾಡೋಣ ಇನ್ಮೇಲೆ ಡೈಲಿ ಡೈಲಿ ಏನೇನು ಹಾಕ್ತೀವಿ ಎಲ್ಲ ಹಾಕ್ತೀನಿ ರೀ. ಸ್ವಲ್ಪ ದಿನ ಫೋಕಸ್ ಮಾಡೋಣ ಯೂಟ್ಯೂಬ್ ಮೇಲೆ. ತುಂಬ ದಿನ ಆಗೋಯ್ತು ಇದು ಮಾಡಿ. ನನಗೆ ಅದರಿಂದ ದುಡ್ಡಾಗಲಿ ಏನಾಗಲಿ ಏನೂ ಬರ್ತಾ ಇಲ್ಲ. ದುಡ್ಡಂದರೆ ಎಲ್ಲ ಆಗಿದೆ, ವಾಚಿಂಗ್ ಅವರು ಸಬ್ಸ್ಕ್ರೈಬರ್ಸು ಎಲ್ಲ ಆಗಿದೆ, ಆದರೆ ವೆರಿಫಿಕೇಷನ್ ಆಗ್ತಾಯಿಲ್ಲ ನಂದು. ಆ್ಯಡ್ಸೆನ್ಸ್ ಬರುತ್ತೆ, ಅದರಿಂದ ಆಗ್ತಾಯಿಲ್ಲ. ಅದೊಂದಾದರೆ ಅದೊಂಚೂರು ಅಮೌಂಟ್ ಏನೋ ಬರೋ ಸ್ಟಾರ್ಟ್ ಆಗುತ್ತೆ, ಅದರಿಂದನೂ ಬರ್ತಾ ಇಲ್ಲ. ಸುಮ್ಮನೆ ಹಂಗೊಂದು ಡೈಲಿ ಮಾಡಿ ಮಾಡಿ ಎಲ್ಲಿ ಮರ್ತೋಗ್ತೀನಿ ಅನ್ನೋ ಕಾರಣಕ್ಕೆ ನಾನು ವೀಡಿಯೋಗಳು ಮಾಡ್ತಾಯಿದ್ದೀನಿ. ಮತ್ತು ಮೋಟೋ ವ್ಲಾಗಿಂಗ್ ಮಾಡ್ಬೇಕಂತ ಆಸೆ, ಬಟ್ ಏನು ಮಾಡೋಣ, ಕಮಿಟ್ಮೆಂಟ್ಸ್ಗಳು ಜಾಸ್ತಿ ಇದೆಯಲ್ಲ. ಅದಕ್ಕೆ ಲಾಸ್ಟ್ ವಿಡಿಯೋ ಯಾವುದು ಮೋಸ್ಟ್ಲಿ ಅವರು ಗಾಡಿ ಓಡಿಸಿದ್ದು ಅದೇ ಅನಿಸುತ್ತೆ ಲಾಸ್ಟು. ಅದಾದಮೇಲೆ ಬೇರೆ ಯಾವುದು ಓಡಿಸೇ ಇಲ್ಲ, ಯಾವುದು ವೀಡಿಯೋನೂ ಮಾಡಿಲ್ಲ.
ಬನ್ನಿ, ಇನ್ಮೇಲೆ ಡೈಲಿ ಹಾಕೋಕ್ಕೆ, ಡೈಲಿ ಅಲ್ಲ, ವಾರದಲ್ಲಿ ಮಿನಿಮಮ್ ಒಂದು ಮೂರು ಇಲ್ಲ ಎರಡಾದ್ರೂ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮೈನ್ ಇದು ಎಡಿಟಿಂಗ್ ತಲೆನೋವು. ಎಡಿಟಿಂಗ್ ಯಪ್ಪ, ಒಂದಿನ ವೀಡಿಯೋ ಮಾಡಿದ್ರೆ 2 ದಿನ ಎಡಿಟಿಂಗ್ ಕುತ್ಕೋಬೇಕು. ಕರೆಕ್ಟಾಗಿ ಇಂಟ್ರೆಸ್ಟ್ನಿಂದ ಕುತ್ಕೊಂಡ್ಬಿಟ್ರೆ ಕುತ್ಕೊಬಿಡ್ತೀನಿ. ಒಂದು ದಿನಕ್ಕೆ ಒಂದು 3-4 ಅವರ್ ಮುಗಿಸ್ಬಿಡ್ತೀನಿ. ಈಗೀಗ ಬೇರೆ ಲೆಂತ್ ಬೇರೆ ಆಗ್ತೈತೆ, 20 ನಿಮಿಷ 22 ನಿಮಿಷ ಆಗ್ತೈತಲ್ಲ ವೀಡಿಯೋ, ಅದರಿಂದ ಸ್ವಲ್ಪ ಎಡಿಟಿಂಗು ಜಾಸ್ತಿ ಇದಾಗುತ್ತೆ. ಒಂದೊಂದು ಕುಂತಕ್ಕೆ ಸಿಕ್ಕಾಪಟ್ಟೆ ಹಿಂಸೆ. ಪರವಾಗಿಲ್ಲ, ನಿಮಗೋಸ್ಕರ ಆತಾನೆ ಮಾಡೋಣ. ಬನ್ನಿ, ನಾ ಆಫೀಸ್ ಹತ್ರ ಹೋಗೋಣ, ಹೋಗಿ ಸಿಗ್ತೀನಿ ಬನ್ನಿ. ಏನೇನು ಲೋಡು ಏನಂತ ಗೊತ್ತಿಲ್ಲ. ಫೋನ್ ಮಾಡಿದ್ದೆ ಮೇಡಮ್ಗೆ, ಬರ್ತಾಯಿದ್ದೀನಿ ಮೇಡಮ್ ಅಂತ. ಅಪ್ಪ ಬಿಸಿಲು, ಗ್ಲಾಸ್ ಬೇರೆ ಇಟ್ಬಿಟ್ಟಿದ್ದೀನಿ. ಇಷ್ಟು ದಿನ ಬೆಂಗಳೂರೆಲ್ಲ ಬಚ್ಚಲು ಮನೆ ಆಗ್ಬಿಟ್ಟಿತ್ತು, ಈಗ ನೋಡಿದ್ರೆ ಬಿಸಿಲು ಹೆಂಗೆ ಹೊಡಿತೈತೆ ಅಂದರೆ ಆಗ್ತಾನೇ ಇಲ್ಲ. ಬನ್ನಿ, ಇವತ್ತು ಸೋಮವಾರ ನೋಡಿ, ಇವತ್ತು ಸೋಮವಾರ ಅಲ್ಲ, ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ. ಫೈನಲಿ ಬಂದ್ವಿ ಇಲ್ಲಿಗೆ, ಬಂದು ಹಾಕೊಂಡಿದ್ದೀನಿ ಗಾಡಿ. ಅದೊಂದು ಗಾಡಿ ಲೋಡ್ ಮಾಡಬೇಕಿತ್ತು, ಲೋಡ್ ಮಾಡಿ ಕಳ್ಸವ್ರೆ. ಇನ್ನು ನಮ್ಮ ಗಾಡಿಗೆ ಎಲ್ಲಿಗೆ ಏನಂತ ಇನ್ನೂ ಕೇಳೇ ಇಲ್ವಂತೆ, ಇನ್ನು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಕೇಳ್ಕೊ ಬಂತೀನಿ ಇರಪ್ಪ ಅಂತ ಹೇಳ್ಬಿಟ್ಟು ಹೋಗೋರೆ. ಮೊದಲು ಎಲ್ಲಿಗೆ ಹಾಕ್ತಾರೋ ಗೊತ್ತಿಲ್ಲ. ಬೆಳಿಗ್ಗೆ 10:30ಗೆ ಬಂದರೆ ಇವಾಗ ಲೋಡ್ ಮಾಡಿ ಬಿಲ್ ಕೊಟ್ಟವ್ರೆ. ಇದು ಇಲ್ಲಿಂದ ಯಶವಂತಪುರ. ಬನ್ನಿ, ಯಶವಂತಪುರ್ಗೆ ಹೋಗ್ತಾ ಹೋಗ್ತಾ ಸಿಗೋಣ. ಬರೀ ಇಷ್ಟೇ, 20 19 ಕಾಟನ್ ಅಷ್ಟೇ. ಜಲ್ದಿ ಬುಚ್ಕೆ ಅವು. ಅಲ್ಲಿ ಬಂದು ಇಲ್ಲಿಗೆ ಬಂದು ಬಿಲ್ ಹೋಗಿದ್ದಾರೆ. ಇದೆ ನೋಡಿ, ಸಪ್ನ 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 ಯಶವಂತಪುರಲ್ಲಿ ದೊಡ್ಡ ಬ್ರ್ಯಾಂಚ್ ಇದು. ಎಲ್ಲ ಇವರವೇ ಗಾಡಿಗಳು. ಏನಿಲ್ಲ ಅಂದರೂ ಒಂದು 50 ಗಾಡಿ ಮೇಲಿದ್ದಾವೆ, ಸುಮಾರು ಗಾಡಿ ಇದ್ದಾವೆ ಇವ್ರದ್ದೇ ಎಲ್ಲ. ಇನ್ನು ಇಲ್ಲಿ ಅನ್ಲೋಡ್ ಮಾಡಬೇಕು. ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಮನೆಯಿಂದ ತಂದಿದ್ದೀನಿ, ಹಾಕಿ ಕಳ್ಸವ್ರೆ. ಎಲ್ಲ ಸೈಡ್ಗೆ ಇವಾಗ ಏನೋ ಊಟಕ್ಕೆ ಹೋಗೋರೆ ಅಂತಂದರೆ ಹೋಗಿ ಊಟ ಮಾಡ್ಕೊಂಡು ಇಲ್ಲೇ ಎಲ್ಲ ಸೈಡ್ಗೆ ಹಾಕತ್ತೀನಿ. ಅಲ್ಲೆಲ್ಲ ನೆರಳು, ನಾನು ನೆರಳಿಗೆ ಹಾಕತ್ತೀನಿ. ಬಿಸಿಲು ಅಂತೂ ಎತ್ತು ಹೊಡಿತೈತೆ, ಸಿಕ್ಕಾಪಟ್ಟೆ ಬಿಸಿಲೈತೆ ಇವತ್ತಂತೂ. ಏನು क्या भैया,
अरे साइड लगाइए, अभी सब खाना खाने गया बोल रहा है।
हम भी खाना खा लेंगे आज, भूख लग रहा, उधर साइड में डालेंगे.
हाँ।
ಬರೀ 20 ಕಾಟನ್ಗೆ ಇನ್ನೊಬ್ಬನ ಕಳ್ಸೋರೆ. ಯಾಕಪ್ಪ ಕಳ್ಸೋರೆ ಅಂದರೆ ಇಲ್ಲಿ ಫಸ್ಟ್ ಫ್ಲೋರಿಗೆ ತಗೊಂಡೋಗ್ಬೇಕು. ಅದಕ್ಕೆ ನಾನೇ ಹೇಳ್ಕೊಂಬಂದೆ, ಒಬ್ಬನೇ ಹೋಗ್ತೀಯಾ ಅಂದರು. ಒಬ್ಬನೇ ಎಲ್ಲಿ ತಗೋಣ, ಒಬ್ಬನೇ ಒಬ್ಬನ ಕೈಲಿ ಆಗಲ್ಲ ಇದು. ಇಲ್ಲೆಲ್ಲ ನೆರಳಿಗೆ ಹಾಕ್ಬಿಟ್ಟು ಇಲ್ಲಿ ಊಟ ಅನ್ನ ಸಾಂಬಾರೆಲ್ಲ ಸಖತ್ತಾಗಿ ಸಿಗುತ್ತೆ. ನಾನು ಏನು ಮಾಡೋಣ, ಮನೇಲಿ ಕೊಟ್ಟು ಕಳಿಸ್ಬಿಟ್ಟವ್ರೆ, ರಿಟರ್ನ್ ತಗೊಂಡವ್ರೆ ಮಕ್ಕಳು ಹೊಡಿತಾರೆ. ನೆರಳೇ ಇಲ್ಲಲ್ಲ ಬಿಡಿ, ಇಲ್ಲ ಹಾಕೊಳ್ಳೋಣ. ಬನ್ನಿ, ನಾವು ಊಟ ಮಾಡಿ ಎಲ್ಲ ಲಿಫ್ಟಲ್ಲಿ ಹಾಕೊಂಡು ಹೋಯ್ತಾ ಇದೀವಿ. ಇಲ್ಲಿಂದ ಬಸ್ನ ಫ್ಲೋರ್ ಸಿಕ್ಕೇ ಬರೀ ಅಪ್ಪ ಬೇರೆ ಹೋಯ್ತಾ ಇದೀನಿ ನಂಗೆ.
ಫೈನಲಿ ಮುಗಿಸ್ಕೊಂಡು ಇನ್ನೇ ಒಂದೇ ಒಂದು ಬಾಕ್ಸ್ ಎಕ್ಸ್ಟ್ರಾ ಹಾಕ್ಬಿಟ್ಟವ್ರೆ. ನಾವು ನಮ್ಮ ಕ್ಯಾ ಭಯ ಸುಮಾರ ಜಪ್ಪ ಶರ್ಮಾ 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 ಬೈ, ನಾವು ನಮ್ಮ ಶರ್ಮಾ ಬೈ ಹೋಯ್ತಾ ಇದ್ದೀವಿ.
किसका? शर्मा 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 मोदी।
ಈ ರೋಡು ಒಂದೂವರೆ ತಿಂಗಳು ಮುಂಚೆ ಹೆಂಗಿತ್ತು ಅಂದರೆ ಯಪ್ಪ ದೇವ್, ಯಾಕಾದ್ರೂ ಇಲ್ಲಿಗೆ ಬರ್ತೀವ ಅನ್ನಿಸ್ತಾ ಇತ್ತು. ಈಗ ಹಾಕ್ಬಿಟ್ಟವ್ರು ರೋಡು. ಒಂದು ತಿಂಗಳೇ, ಒಂದು ತಿಂಗಳು 2 ವಾರ ಆಗೈತು ರೋಡ್ ಹಾಕಿ. ಚೆನ್ನಾಗಿ ಮಾಡೋರು ಮುಂಚೆ. ಅಯ್ಯೋ ಬಂದ್ಬಿಟ್ರೆ ಹಿಂಸೆ ಆಗ್ಬಿಡೋದು ನಮಗೆ. ಒಂದೇ ಒಂದು ಬಾಕ್ಸ್ ರಿಟರ್ನ್ ಹಾಕೋರೆ. ಬನ್ನಿ ಸೀದಾ ತಿರ್ಗಾ ಆಫೀಸ್ಗೆ ಹೋಗ್ಬೇಕು. ಆಫೀಸ್ಗೆ ಹೋಗಿ ಇದು ಆ್ಯಕ್ಚುಲಿ ನಾನು ಬರೋದಿರಲಿಲ್ಲ, ಅಪ್ಪೆ ಗಾಡಿ ಬರೋದಿತ್ತು, ಅಲ್ಲೆಲ್ಲ ಹೋಗಿತ್ತು. ಇನ್ನೇನು ನಮ್ಮದು ಅಲ್ಲಿ ಅಟ್ಯಾಚ್ ಥರ ಅಲ್ವಾ, ಸುಮ್ಮನೆ ಅದಕ್ಕೆ ಎಷ್ಟಿದ್ರು ಓಡಿಸ್ತಾನೆ ಬಿಡು ಅಂದ್ಬಿಟ್ಟು ಹಾಕಿ ಕಳ್ಸಿದ್ರು. ಬನ್ನಿ ನಮಗೇನಾಗ್ಬೋದು ಇವಾಗ ಸಿದ್ದು ತಿರ್ಗಾ ಇಲ್ಲಿಂದ ಹೋಗಿ ಅಲ್ಲಿ ಪ್ಯಾಕಿಂಗ್ ಗೀಕಿಂಗ್ ಏನೋ ಮಾಡ್ಕೊಂಡು ಕುತ್ಕೊಬೇಕು. ಹೋಗೋಣ ಬನ್ನಿ, ಬೇಗ ಹೋಗೋಣ. ಟೈಮ್ ಎಷ್ಟು ಇವಾಗ? 2:45. ಇಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ ಆಫೀಸ್ ಹತ್ರ. ಇಲ್ಲಿ ಏನು ಕೆಮ್ಮೆ ಹೇಳ್ತಾರೋ ಗೊತ್ತಿಲ್ಲ, ನೋಡೋಣ ಹೋಗಿ ಒಳಗಡೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ. ಗಾಡಿ ಎಲ್ಲ ಲಾಕ್ ಮಾಡಿದ್ದೀನಿ, ಏನೋ ಮರ್ತಿದ್ದೀನಿ, ಏನು ಮಾಡ್ತೀನಿ ನೆನಪಾಗ್ತಾಯಿಲ್ಲ. ಆಮೇಲೆ ನೆನಪಾದಾಗ ಎತ್ಕೊಳ್ಳೋಣ. ಪಾರ್ಟ್ಸ್ ಇಲ್ಲ ಅಂದರೆ ಕಿವಿಯಲ್ಲಿ ಏನೋ ಕಳ್ಕೊಳಂಗೆ ಆಯ್ತಾ ಇರುತ್ತೆ ನನಗೆ. ಬನ್ನಿ ಒಳಗಡೆ ಹೋಗಿ ಕೇಳ್ಕೊಬತ್ತೀನಿ.
ಇಷ್ಟೊಂದು ಬರ್ಗೆಟ್ಟಾಗಿದೆ ಅಂತ ನಂಗೆ ಗೊತ್ತಿಲ್ವಾ? ಅದಕ್ಕೆ ಮೆಜೆಸ್ಟಿಕ್ ಬೇರೆ ಏನೋ ಅಂದ್ಬಿಟ್ಟು ಇವಾಗ ಸ್ಟಿಕ್ಕರ್ ಕೊಡುವ ಹಾಕ್ತೀನಿ ಅಂತ ಅನ್ನೋದು ನೋಡು.
ಯಾಕೆ ಏನಾಗ್ತೀನಿ ಅಂದರೆ ಏನಾಗ್ತೀನಿ ಅಂದರೆ
ರೆಕಾರ್ಡ್ ಮಾಡು, ರೆಕಾರ್ಡ್ ಮಾಡು. ನಾನು ಸ್ಟಿಕ್ಕರ್ ಹಾಕ್ತೀನಿ,
ಸ್ಟಿಕ್ಕರ ಚಿಕನ್
ಸ್ಟಿಕ್ಕರ್ ಹಾಕ್ತೀನಿ ಕೊಡ ಅಂತ ಹೇಳ್ದೆ ಅಂತ ಹೇಳ್ದೆ.
ಮೆಜೆಸ್ಟಿಕ್ಲಿ ಹೋಗಿ ಹೋಗಿ ನೀನು
ಯೋ ಅಲ್ಲಿ ನಾನು
ಬೈಲಿ ಇದೊಂದು ಕಾರ್ಟೂನ್ ಹಾಕ
ಏನು I am big basket.
ಓ ಆಮೇಲೆ
ಅಲ್ಲಾಡಿಸ್ತಾನೆ ಕುಂಡಿ ಬೇರೆ.
ಇದಕ್ಕಾ
ಹಾ, ಅದ್ರ ಮೇಲೆ ಇಟ್ಟಿದ್ದೀನಿ.
ಇದೆಲ್ಲ ಇದ್ರದ್ದೇ.
ಹಾ, ಗ್ರೀನ್ ಅಂತ ಇರುತ್ತೆ ನೋಡೋದ್ರಲ್ಲಿ.
ಎಲ್ಲ ಹಾಕೋದು? ಯೋ ಎಲ್ಲಿ ಹಾಕೋದು?
ಅಲ್ಲಿ ಇಲ್ಲೇ ಇಡೋ ಅಲ್ಲೇ Pack of 6 green.
ಹಾಂ, green pack of 6. ಇದೇನೋ ಬರ್ದವ ಇದ್ರ ಮೇಲೆ ಇದಕ್ಕೆ.
ಸುನಿಯಣ್ಣ ಸ್ಟಿಕ್ಕರ್ ಕೊಡೋಣ.
ಸುನಿಲ್ ಅಣ್ಣ ಏನು ಹೇಳ್ಬೇಡಪ್ಪ ನೀನು.
ಗ್ರೀನು.
ಹಿಂಗೇನಾ ಇದು? ಇಷ್ಟೇ
ಹಾ, ಅಷ್ಟೇ.
ಸುನಿಯಣ್ಣ
ಸುನಿ ಅಣ್ಣ.
ಸ್ಟಿಕ್ಕರ್ ಕೊಡೋಣ.
ಹೌದು, ನಾನು
ಥೂ ಥೂ.
ಇಂಥ ಬರ್ಗೆಟ್ಟೋಗಿರೋದು ನನ್ನ ಮಗ ಅನ್ಕೊಂಡಿರೋ ನನ್ನ.
ಹೌದಾ? ಸರಿ, ಸುನಿ ಅಂಕಲ್,
ಇದು ಸ್ವಲ್ಪ ಜಾಸ್ತಿ ಜಾಸ್ತಿ
ಸುನೀಲ್ ಅಂಕಲ್ ಸ್ಟಿಕ್ಕರ್ ಕೊಡ ಸುನಿ ಅಂಕಲ್.
ಎಲ್ಲಿ ನಿಮ್ಮ ಮಮ್ಮಿ? ಎಲ್ಲಿ ನಿಮ್ಮ ಮಮ್ಮಿ?
ಅಂಕಲ್ ಅಂದರೆ ಆಂಟಿ ಅನ್ಬೇಕು, ಮಮ್ಮಿ ಅಂದರೆ ಇದೊಳ್ಳೆ ಸರಿ ಆಯ್ತಪ್ಪ.
ಹಾ
ಆಂಟಿಯನ್ನೆಲ್ಲ ನಾವು ಉಲ್ಟಾ ಹೇಳ್ತೀವಿ.
ಸುನಿಯಣ್ಣ ಸ್ಟಿಕ್ಕರ್ ಕೊಡು ಸುನಿಯಣ್ಣ.
ಬರೀ ಇಷ್ಟ ಐತೆ, ಒಂದೇ ಶೀಟ್ ಐತೆ ಇದು.
ಬೈಲಿ ಬೈಲಿ ಬಾರ ಇಲ್ಲಿ.
ಹ್ಞೂ ಅವ್ರು ಸಿಂಕ್ ಮಾಡಿರೋದು ನಾಪ.
ಹಲೋ, ಇದು ಹಾಕಿ ಸಂದಿಲ್ ಹಾಕ್ಬಿಟ್ಟ.
ನೀನು ನಾನು ಎಲ್ಲೇ ಮುಂದೆ ಹಾಕಿ ಮಗ ಅಂತ ನೀನು ಹೇಳ್ದೆ ನಾನು ಹಾಕ್ದೆ.
ಅದಕ್ಕೆ ಸಂದಿಲ್ ಹಾಕ್ಬಿಟ್ಟೆ ನಾವು. ಏ ಬಾರ, ಎತ್ರು ಬರೋದು.
ಮತ್ತೆ ಏನು?
ಕೆಲಸ ಕೆಲಸ ನಮ್ಮದು.
ಅದೆಲ್ಲ ಯಾವ ಕಲರ್ ನೋಡಮ್ಮ, ತೆಗಿ ತೆಗಿ, ಈ ಕಡೆ ಬರೋ.
ಗಾಡಿಗಿದ್ದಾಗ ಗಾಡಿಗೆ ಹೋಗು, ಇಲ್ಲಾಂದರೆ ಇಲ್ಲಿ ಕೆಲಸ.
ಅದೆಲ್ಲ ಒಂದೇ ಐಟಮ್ ಇರುತ್ತೋ.
ಈಸಿ ಕೆಲಸ.
ಈ ಕಲರ್ ಹಾಕೋರು ನೋಡಲ್ಲ ಇಲ್ಲಿ.
ಹಿಂಗಿರ್ತತೆ.
ಹ್ಞೂ, ಒಳಗಡೆ ಈ ಬಾಕ್ಸ್ ಕಲರ್ ಡಿವೈಡ್ ಮಾಡಬೇಕು.
ಇದನ್ನ ಹಿಂಗೆ ಎಳೆದು ಹಿಂಗೆ ಎಳೆದು ಹಿಂಗೆ ಹಾಕೋದು, ಅಷ್ಟೇ ಕೆಲಸ.
ಒಂದು ಬ್ಯಾಸ್ಕೆಟು, ಬಿಗ್ ಬ್ಯಾಸ್ಕೆಟು, ಈ ಬಾಕ್ಸ್ ಡಿವೈಡ್ ಮಾಡಬೇಕು.
ಎಲ್ಲ ಡಿವೈಡ್ ಮಾಡಿ ಇಕ್ತಾರೆ.
ಮತ್ತೆ ಇಲ್ಲಿ ಬ್ಲೂ ಅಂತ ಐತಲ್ಲ, ಅದು ಡಿವೈಡ್ ಮಾಡಬೇಕು.
ಗೋಲ್ಡ್ ಯಾವ್ದು ಇದರಲ್ಲಿ? ಗೋಲ್ಡ್ ಯಾವುದು, ಸಿಲ್ವರ್ ಯಾವುದು?
ಗೋಲ್ಡ್ ಗೋಲ್ಡ್ ಕಲರ್, ಇದು ಗೋಲ್ಡ್ ಕಲರ್ ಇರ್ತದೆ.
ಅದು ಬ್ಲ್ಯಾಕ್ ಅದು.
ಇದು ಸಿಲ್ವರು, ಸಿಲ್ವರ್ ಡೈಮಂಡ್ ಇದು.
ಇದು
ಅದು ರೆಡ್ ಡೈಮಂಡ್. ಅಯ್ಯೋ.
ಉಳ್ಳಾರ இடம் இல்லையா?
ಇದು ಇಷ್ಟೇ ಇರೋ ಸ್ಟಿಕ್ಕರು, ಸ್ಟಿಕ್ಕರ್ ಇಷ್ಟೇ ಇರೋದು ಇದು.
ಹ್ಞೂ,
அதே பேக் ஆஃப் 3 பேக் ஆஃப் 6லாம் பண்ணுமா?
ಇನ್ನೊಂದು ಶೀಟ್ ತರಬೇಕಾಯ್ತಾ? 16 ಪೀಸ್ ಐತೆ ಹಂಗ್ರೆ.
300 ರೂಪಾಯಿ ಒಂದು ಶೀಟ್ ಇದು, ಒಂದಿದು 300 ರೂಪಾಯಿನ.
ಹಾಂ, ಒಂದಕ್ಕೆ 50 ರೂಪಾಯಿ.
ಅಬ್ಬಾ, ಇನ್ನೂ ಎಷ್ಟು ಬೇಕು ಗೊತ್ತಾ? ಇನ್ನೊಂದು ಶೀಟ್ ಬೇಕು. 4.
ಲಾಸ್ಟಲ್ಲಿ ಏನಾಯ್ತು?
707 ಹನ್ನೊಂದಿದು, 11 11.
ಆರಾಯ್ತಲ್ಲ?
6:10.
ಹಲೋ, ಏನು ಮೇಡಮ್ ಇದೆಲ್ಲ ಹಿಂಗೆ ಮಾಡ್ತೀರಿ? ಎಷ್ಟೊತ್ತಿಗೆ ಹೋಗೋದು ಹೋಗೋಣ ಬರ್ತೀವಿ ರೀ. ಟ್ಯಾಂಕ್ ನೀವು ನಿಮ್ಮ ಕೆಲಸ ಹಾಕ್ಬಿಟ್ರೆ ಸಾಕು. ಹೋಗ್ಬೇಕಂತೆ.
ಬಿಲ್ಲು
ಬಿಲ್ ಎಲ್ಲೇ ಐತಲ್ಲ, ಮನೆ ಇಳಿಸ್ಬಿಟ್ಟು ತಿರ್ಗಾ ಆಫೀಸ್ಗೆ ಹೋಗ್ಬೇಕು. ಅಲ್ಲ, ಕೀ ಲಾಕ್ ಆಗೈತಾ?
ಸದಾಮನ ಅಕ್ಕಿ.
ಲಾಕ್ ಮಾಡಿದ್ದೀನಿ ಆಯ್ತಲ್ಲ, ಬಿಲ್ ಎತ್ಕೊಂಡಿದ್ದೀನಿ. ತಿರ್ಗಾ ಆಫೀಸ್ ಹತ್ರ ಹೋಗ್ಬೇಕಲ್ಲ ಗುರು, ಏನು ಮಾಡೋದು? ನೋಡಿ, ಇದೆ ನಮ್ಮ ಕತೆ. ಮತ್ತೆ ನೋಡಿದ್ರಲ್ಲ ಇವತ್ತಿನ ದಿನ ಹೆಂಗಿತ್ತು ಅಂತ. ಹೊಸ ಥರ ಹೊಸ ಹೊಸ ಅನುಭವ ನನಗೆ. ಕೆಲಸ ಮಾಡಿ ಬೇರೆ ಸುಮಾರು ದಿನ ಆಗ್ಬಿಟ್ಟಿತ್ತಾ, ಕೆಲಸ ಮಾಡ್ತಾ ಇದ್ದೀನಿ, ನಿದ್ದೆ ತೂಕರಿಸ್ತಾ ಇದ್ದೀನಿ, ನಿದ್ದೆ ಬೇರೆ ಎಳೀತೈತೆ. ಮಧ್ಯಾಹ್ನ ಮಲಗಿ ಮಲಗಿ ಒಂಚೂರು ಅಭ್ಯಾಸ ಆಗ್ಬಿಟ್ಟಿದೆ. ಜಿಮ್ಗೆ ಹೋಗೋ ಸ್ಟಾರ್ಟ್ ಮಾಡಿದಾಗಿಂದ ಮಧ್ಯಾಹ್ನ ಒಂದು 2 ಅವರ್ ಮಲಗ್ತೀನಿ, ಅದು ಅಭ್ಯಾಸ ಆಗ್ಬಿಟ್ಟು ಮಧ್ಯಾಹ್ನ ಇದು ಎಲ್ಲ ರ್ಯಾಪ್ ಹೊಡಿತಾ ಇದ್ದೀನಿ, ಆಗ್ತಾಯಿಲ್ಲ, ನಿದ್ದೆ ಬೇರೆ ಎಳೀತೈತೆ. ಕರೆಕ್ಟಾಗಿ ಅಷ್ಟೊತ್ತಿಗೆ ಯಶವಂತಪುರ್ಗೆ ಹೋಗಿ ಬನ್ನಿ ಅಂತಂದ್ರೆ ಸೀದಾ ಲೋಡ್ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲೇ ಊಟ ಗೀಟ ಮಾಡ್ಕೊಂಡು ತಿರ್ಗಾ ಬಂದೆ. ಅಲ್ಲಿಂದ ಬಂದಿದ್ದೀನಿ ಬೇಗನೆ, ಬೇಗ ಹೇಳ್ಬೇಕು ತಾನೆ ಅವರು ಇದಕ್ಕೆ ತಾವರೆಕೆರೆಗೆ ಹೋಗಿ ಅಂತ, ಅದೇನು ಹೇಳಿಲ್ಲ. ಇವಾಗ ಟ್ರಾನ್ಸ್ಪೋರ್ಟಿಗೆ ಹಾಕೊಂಡ್ ಬಂದಿದ್ದೀನಿ, 6 ಗಂಟೆ ಇಲ್ಲೇ ಆಗೈತೆ, ಇಲ್ಲೇ 6 ಗಂಟೆ ಆಗೈತೆ. ತಿರ್ಗಾ ಬಾ ಅಂತಂದರು. ನಾನು ಅವ್ರು ಇವ್ರಿಗೆ ಫೋನ್ ಮಾಡಿದೆ, ಸರ್ ಇಷ್ಟೊತ್ತಿಗೆ ಹೋದ್ರೆ ಅಲ್ಲಿ ಕತ್ಲು ಸರ್, ಇದರಲ್ಲಿ ಒಂಥರ ಕಾಡು ಥರ ಇದೆ, ಅಲ್ಲಿ ಹೋಗ್ಬಿಟ್ಟು ಎಕ್ಸ್ಪ್ರೆ ಐಟಮ್ ಇದು, ಎಕ್ಸ್ಪ್ರೆ ಐಟಮ್ ತಗೊಂಡೋಗಿ ಹಾಕಿ ಬೆಂಕಿ ಹಾಕಿ ಬರಬೇಕು. ಇದಕ್ಕೆ ಹೋಗು ಅಂತಾರೆ. ಕತ್ಲಲ್ಲಿ ಯಾವನು ಹೋಗ್ತಾನೆ ಇಷ್ಟು ಈ ಟೈಮಲ್ಲಿ, ಯಾವತ್ತೂ ಹೋಗೇ ಇಲ್ಲ ನಾವು, ಹೋಗು ಅಂದರು. ನಾನು ಇಲ್ಲ ಸರ್ ಇಲ್ಲ, ಅವರು ಮೇಡಮ್ಗೆ ಹೇಳಿದ್ರು ಕೇಳ್ತಾನೆ ಇಲ್ಲ. ಆಮೇಲೆ ಅವ್ರಿಗೆ ಸಾರಿಗೆ ಫೋನ್ ಮಾಡಿ ಅವ್ರಿಗೆ ಹೇಳಿ ಸರಿ ಆಯ್ತು ಬಿಡಿ ನಾಳೆ ಹೋದ್ರೆ ಆಯ್ತು ಅಂತ ಹೇಳೋರು. ನಾಳೆ ತಿರ್ಗಾ ಲಾಂಗ್ ಬಾಡಿಗೆ ಒಂದು ಹೇಳೋರೆ, ನಾಳೆ ಅದು ನಾಳೆ ಇನ್ನೊಂದು ವೀಡಿಯೋದಲ್ಲಿ ಬರುತ್ತೆ. ಮತ್ತು ಈ ವಿಡಿಯೋ ಮತ್ತು ಎಷ್ಟಕ್ಕೆ ಏನು ಹೆಂಗೆ ಅಟ್ಯಾಚ್ ಮಾಡಿರೋದು ಹೆಂಗೆ ಅಂತ ಕೇಳ್ಬೋದು ನೀವು. ಅಟ್ಯಾಚ್ ಅಂದರೆ ಅಟ್ಯಾಚು ಅಲ್ಲ, ಹಂಗೆ ಪರ್ಸ್ನಲ್ ಬಾಡಿಗೆ ಥರನೂ ಅಲ್ಲ. ಹೋಯ್ತೀವಿ, ಕೆಲಸ ಇದ್ದರೆ ಕೆಲಸ ಮಾಡ್ತೀವಿ, ಬಾಡಿಗೆ ಇದ್ದರೆ ಬಾಡಿಗೆ ಹೊಡಿತೀವಿ, ಆ ಥರ ಒಂಥರ ಥರ ಥರ ಇದು ಹೊಸ ಹೊಸ ಅನುಭವ ನಮಗೆ, ಒಂಥರ ಚೆನ್ನಾಗಿದೆ. ಸ್ವಲ್ಪ ದಿನ ಹಂಗೆ ಮಾಡು, ಅಟ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ದೆ ಅವರು. ಆಮೇಲೆ ಸ್ವಲ್ಪ ಒಂದು 2-3 ತಿಂಗ್ಳು ಹಂಗೆ ಮಾಡಿ ಆಮೇಲೆ ನೋಡೋಣ.
ಗಾಡಿ ಹಾಕ್ಸ್ಬೇಕಿದೆ. ಒಂದು 2-3 ತಿಂಗಳು ಮಾಡಿ ಹಿಂಗೆ ಏನು ಅಂತ ಆಮೇಲೆ ನೋಡ್ಬಿಟ್ಟು ಅಟ್ಯಾಚ್ ಮಾಡೋಣ ಇಲ್ಲ ಹೇಳ್ತೀನಿ ಅಂತ ಹೇಳಿದ್ರು. ಬಿಡು, ಇವಾಗ ಹೆಂಗೋ ನಮಗೆ ಇವೆಂಟ್ಸ್ಗಳು ಜಾಸ್ತಿ ಇಲ್ಲ. ಇವೆಂಟ್ಸ್ ಇದ್ದರೆ ಅದೊಂಥರ, ಇವೆಂಟ್ಸ್ ಇಲ್ಲ. ಆಮೇಲೆ ಬೇರೆ ನಾನು ಪೋರ್ಟ್ರಲ್ಲಂತೂ ಮಾಡೋದೇ ಇಲ್ಲ. ಪೋರ್ಟ್ರ್ ಸವಾಸನೆ ಬೇಡ, ಸುಮ್ಮನೆ ನಿಲ್ಸಿದ್ರೆ ಪರವಾಗಿಲ್ಲ, ಪೋರ್ಟ್ರಲ್ಲಂತೂ ನಾನು ಮಾಡಲ್ಲ. ಅಷ್ಟೊಂದು ಇದಾಗ್ಬಿಟ್ಟಿದ್ದೇನೆ ಪೋರ್ಟ್ರ್ ಮೇಲೆ. ಮತ್ತು ಇವಾಗೆಲ್ಲ ರೇಟೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೇನಂತೆ, ಅದೊಂದಿದು. ಅದಕ್ಕೆ ಸುಮ್ಮನೆ ಅದು ಇದು ಮಾಡೋದು ನಿಲ್ಸ್ಕೊಳ್ಳೋದ್ಕಿಂತ ಅಲ್ಲಾದರೂ ಕೆಲಸನೂ ಸುಮ್ಮನೆ ಮನೇಲಿದ್ದರೆ ಏನೋ ಒಂಥರ ಮೈಂಡ್ ಎಷ್ಟು ಅಂತ ರೀಲ್ಸ್ಗಳು ನೋಡೋಣ, ರೀಲ್ಸು ಯೂಟ್ಯೂಬ್ ಎಷ್ಟು ಅಂತ ನೋಡೋಕ್ಕಾಗುತ್ತೆ. ಬೇಜಾರಾಗಿ ಅದೊಂದು ಕೆಲಸ ಆದರೂ ಮಾಡೋಣ ಅಂದ್ಬಿಟ್ಟು ಒಂಥರ ಕೆಲಸನೂ ಮಾಡ್ದಂಗೆ ಆಗುತ್ತೆ, ಮೈಂಡು ಒಂದು ಸ್ವಲ್ಪ ಫ್ರೀ ಆಗುತ್ತೆ. ಮತ್ತು ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇನಪ್ಪ, ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. Take care, bye bye.